ಬೆಳಿಗ್ಗೆನೇ ಸ್ನಾನ ಮುಗಿಸ್ಕೊಂಡು ಬಂದು ತಲೆ ಕೂದಲನ್ನೆಲ್ಲ ಒಣಗಿಸ್ಕೊಳ್ತಾ ಇದ್ದೀನಿ. ಯಾವಾಗಲೂ ಹೇರ್ ಡ್ರೈಯರ್ ಯೂಸ್ ಮಾಡಲ್ಲ, ಹಾಗೆ ಒಣಗಿಸ್ಕೊಂಡು ಬಿಡ್ತೀನಿ. ಇವತ್ತು ಐಶು ರಜಾದಲ್ಲಿದ್ದಾಳೆ, ಸಂಡೇ ಆಗಿರೋದ್ರಿಂದ ಮನೆಯಲ್ಲಿದ್ದಾಳೆ. ಅವಳೇ ಮನೆ ಕೆಲಸನೆಲ್ಲ ಮಾಡ್ಕೊಳ್ತಿದ್ದಾಳೆ. ಮಕ್ಕಳಿಬ್ರು ಸೇರ್ಕೊಂಡು ಮನೆ ಕೆಲಸಗಳನ್ನ ಡಿವೈಡ್ ಮಾಡ್ಕೊಂಡು ಅವರೇ ಮಾಡಿಕೊಂಡ್ರು. ನಾನು ಸ್ನಾನ ಮುಗಿಸ್ಕೊಂಡು ಬಂದು ಹೊಸಲೆಲ್ಲ ತೊಳೆದು ಅರ್ಶಿನ ಕುಂಕುಮ ಇಟ್ಟು ದೇವ್ರಿಗೆ ಪೂಜೆ ಮಾಡ್ಕೊಳ್ಳೋಣ ಅಂಥೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿವತ್ತು ಶೇರ್ ಮಾಡ್ಕೊಳ್ತಾ ಇರೋದು ಶ್ರೀರಾಮ ನವಮಿ ದಿನದ ವ್ಲಾಗ್ನ. ದೇವ್ರ ಪೂಜೆ ಎಲ್ಲ ಆಯಿತು, ಎಷ್ಟು ಚೆನ್ನಾಗಿ ಪೂಜೆ ಆಯಿತು ಇವತ್ತು. ಬೆಳಿಗ್ಗೆನೇ ಬೇಗ ಬೇಗ ಪೂಜೆ ಆದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ದೇವ್ರ ನೈವೇದ್ಯಕ್ಕೆ ಕೋಸಂಬರಿ ಮಜ್ಜಿಗೆ ಪಾನಕ ಮಾಡಿದ್ದೆ. ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Manju's vlog. ನಾನು ಮಂಜುಳಾ ಮುರಳಿ ಮೋಹನ್. ಇವತ್ತು ನಿಮ್ಮ ಜೊತೆಗೆ ಒಂದಷ್ಟು ಹೊಸದಾಗಿ ಸೀರೆಗಳು, ಸಮ್ಮರ್ ಅಲ್ವಾ, ಸಮ್ಮರ್ ಆಗಿರೋದ್ರಿಂದ ಒಂದಷ್ಟು ಕಾಟನ್ ಸ್ಯಾರೀಸ್ನ ತರಿಸಿದ್ದೀನಿ. ಕಾಟನ್ ಸ್ಯಾರೀಸ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ವಿಡಿಯೋ ಮಾಡ್ತಿದ್ದೀನಿ. ಹಾಗೆ ಇವತ್ತು Bunce Recipy ಮಾಡ್ತಾಯಿದ್ದೀನಿ. Bunce Recipy ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಇವತ್ತು ನಾನು ಉಟ್ಟಿರೋಂಥ ಸೀರೆ ನೋಡ್ಬೋದು ನೀವು, ಪಿಂಕ್ ಕಲರು, ತುಂಬಾ ಚೆನ್ನಾಗಿದೆ ಸೀರೆ ಕ್ವಾಲಿಟಿ. ಈಗಂತೂ ಸಮ್ಮರ್ ಆಗಿರೋದ್ರಿಂದ ಕಾಟನ್ ಸ್ಯಾರೀಸು ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ಡೈಲಿ ವೇರ್ಗೆ, ಆಫೀಸ್ ವೇರ್ಗೆಲ್ಲ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಗೊತ್ತೇ ಇದೆ, ಹೆಚ್ಚಾಗಿ ನಾನು ಕಾಟನ್ ಸ್ಯಾರೀಸ್ನ ಹೆಚ್ಚಾಗಿ ವೇರ್ ಮಾಡ್ತೀನಿ ಅಂತ ಹೇಳಿ. ಈಗಾಗಲೇ ನೀವು ನಂದು ಸುಮಾರು ವೀಡಿಯೋಗಳಲ್ಲಿ ನೋಡಿದ್ದೀರಾ. ನನಗಂತೂ ಸೀರೆ ಕ್ವಾಲಿಟಿ ತುಂಬ ಇಷ್ಟ ಆಯಿತು. ಈಗ ಯಾವ್ಯಾವ ಸೀರೆಗಳನ್ನ ತೊಗೊಂಡಿದ್ದೀನಿ, ಎಷ್ಟು ಸೀರೆ ತೊಗೊಂಡಿದ್ದೀನಿ, ಏನು ಅಂತ ನೋಡೋಣ ಬನ್ನಿ. ತುಂಬಾ ಚೆನ್ನಾಗಿದೆ ಸೀರೆ ಕಲೆಕ್ಷನ್ಸು. ಮೊದಲನೇ ಸೀರೆ ನೋಡಿ, ಇದು ವೈಟ್ ಹಾಗೆ ಲೈಟಾಗಿ ಪಿಂಕ್ ಕಲರ್ ಕಾಂಬಿನೇಷನ್ ಬಂದಿದೆ ನೋಡಿ.
ಕುಚ್ಚೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ನಾನು ತೊಗೊಂಡಿರೋ ಅಷ್ಟು ಸೀರೆನಲ್ಲಿ ಈ ಸೀರೆ ನನಗೆ ತುಂಬ ತುಂಬ ಇಷ್ಟ ಆಯಿತು. ಇನ್ನು ಕಲರ್ ತುಂಬಾ ಚೆನ್ನಾಗಿದೆ, ಜೊತೆಗೆ ಪಿಂಕ್ ಫ್ಲವರ್ ಎಲ್ಲ ಬಂದಿರೋದ್ರಿಂದ ತುಂಬ ಹಿಡಿಸ್ತು ನನಗೆ ಈ ಸೀರೆ. ನೋಡಿ, ವೇರ್ ಮಾಡಿದ್ರು ತುಂಬಾ ಒಳ್ಳೆ ಲುಕ್ ಕೊಡುತ್ತೆ.
ಇನ್ನೊಂದು blue colour, blue and white ಬಂದಿದೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ಎಲ್ಲನೂ ಖಾದಿ ಕಾಟನ್ ಸೀರೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇದೊಂದನ್ನು ತಗೊಂಡೆ. ಇದು ಕೂಡ ನೋಡಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಬ್ಲ್ಯಾಕ್ ಕಲರ್ ಬ್ಲೌಸ್ ಹಾಕ್ಕೊಂಡ್ಬಿಡ್ತೀನಿ, ಯಾಕೆಂದರೆ ಇದಕ್ಕೆಲ್ಲ ಬ್ಲೌಸ್ ಪೀಸ್ ಬಂದಿಲ್ಲ, ಎಲ್ಲದಕ್ಕೂ ಬ್ಲೌಸ್ ಸ್ಟಿಚ್ ಮಾಡ್ಸೋಕ್ಕಾಗಲ್ಲ. ಹಾಗಾಗಿ ನಾನು ಇದಕ್ಕೆ ಬ್ಲ್ಯಾಕೇ ಹಾಕ್ಕೊಂಡ್ಬಿಡ್ತೀನಿ. ಯಾವ್ಯಾವ ಬ್ಲೌಸ್ ಇದೆಯೋ ಅದನ್ನೇ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ನಾನು ವೇರ್ ಮಾಡಿರೋ ಪಿಂಕ್ ಕಲರ್ ಸೀರೆಗೆ ಬ್ಲೂ ಕಲರ್ ಬ್ಲೌಸ್ ಇತ್ತು. ಸ್ವಲ್ಪ ಹೆವಿ ವರ್ಕ್ ಅನ್ನಿಸ್ತು, ಬಟ್ ಆದರೆ ಹಬ್ಬದ ದಿನ ಹೇಗಿದ್ರು ಇರಲಿ ಬಿಡು ಅಂಥೇಳಿ ನಾನು ಇದನ್ನು ವೇರ್ ಮಾಡಿದೆ. ಇದು ನೋಡಿ blue colour, blue one of my favourite sari ಅಂತಲೇ ಹೇಳ್ಬೋದು. ನೋಡಿ, ಇದು ಕೂಡ ತುಂಬಾ ಚೆನ್ನಾಗಿದೆ.
ಸೀರೆ ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ಸೇಮ್ ನಾನೀಗ ವೇರ್ ಮಾಡಿರೋ ಸ್ಯಾರಿ ಥರನೇ ಇದೆ ಈ ಸ್ಯಾರಿ. ಇದಕ್ಕೆ ನಾನು ಇದಕ್ಕೂ ಕೂಡ ಬ್ಲ್ಯಾಕ್ ಬ್ಲೌಸ್ನೇ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬ್ಲ್ಯಾಕ್ ಆದರೂ ನಡೆಯುತ್ತೆ ಅಥವಾ ಪಿಂಕ್ ಬ್ಲೌಸ್ ಆದರೂ ನಡೆಯುತ್ತೆ, ಎರಡೂ ಕೂಡ ತುಂಬ ಚೆನ್ನಾಗಿ ಒಪ್ಪುತ್ತೆ. ಸೊ ಇದಕ್ಕೆ ಇದನ್ನು ಕಾಂಬಿನೇಷನ್ ಮಾಡ್ಕೊಂಡಿದ್ದೀನಿ. ಬೇಸಿಗೆ ಆಗಿರೋದ್ರಿಂದ ಡೈಲಿ ಇದನ್ನು ಯೂಸ್ ಮಾಡ್ಬೋದು, ಡೈಲಿ ವೇರ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ, ಕಂಫರ್ಟಬಲ್ ಫೀಲ್ ಕೊಡುತ್ತೆ. ಹಾಗೆ ಎಲ್ಲ ಸೀರೆ ಕೂಡ ತುಂಬಾ ರೀಸನಬಲ್ ಪ್ರೈಸು, 500 ರೂಪಾಯಿ, 650 ರೂಪಾಯಿ, 600 ರೂಪಾಯಿ ಇದೇ ರೇಂಜಲ್ಲಿದೆ. ಈ ರೇಂಜ್ ಬಿಟ್ಟು ಇನ್ಯಾವುದೂ ಕೂಡ ಜಾಸ್ತಿ ಇಲ್ಲ. ತುಂಬಾ ಚೆನ್ನಾಗಿದೆ ಸೀರೆಗಳು. ಈಗ ನೆಕ್ಸ್ಟ್ ಸೀರೆ ತೋರಿಸ್ತೀನಿ. ಇದು ಕೂಡ ನನಗೆ
ಈ ಸೀರೆ ಕೂಡ ನನಗೆ ತುಂಬ ಇಷ್ಟ ಆಯಿತು. ಯೆಲ್ಲೋ ಹಾಗೆ ವೈಟ್ ಕಲರ್ ಕಾಂಬಿನೇಷನಲ್ಲಿದೆ, ತುಂಬಾ ಚೆನ್ನಾಗಿದೆ ಇದು ಕೂಡ. ನೋಡಿ, ಓಪನ್ ಮಾಡಿ ತೋರಿಸ್ತೀನಿ. ಎಲ್ಲ ಸೀರೆಗಳು ಕೂಡ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನನಗೆ ತುಂಬ ಇಷ್ಟ ಆಗಿದ್ದು ಅದು ವೈಟ್ ಹಾಗೆ ಪಿಂಕ್ ಕಲರ್ ಕಾಂಬಿನೇಷನಲ್ಲಿ ಇದ್ದಿದ್ದು. ನಿಮಗೆ ನಾನು ತಗೊಂಡಿರೋ ಅಷ್ಟು ಸೀರೆನಲ್ಲಿ ಯಾವ ಸೀರೆ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇಷ್ಟು ಸೀರೆಗೂ ಬ್ಲೌಸ್ ಹೊಲ್ಸೋಕೆ ಹೋದರೆ ಸೀರೆ ಬೆಲೆನೇ 600 ರೂಪಾಯಿ, ಬ್ಲೌಸ್ 700 ರೂಪಾಯಿ. ಹಾಗಾಗಿ ಬ್ಲೌಸ್ ಹೊಲಿಸ್ತಾ ಇಲ್ಲ. ಬ್ಲ್ಯಾಕ್ ಕಲರ್ ಅಥವಾ ವೈಟ್ ಕಲರ್ನ ಕಾಂಬಿನೇಷನ್ ಮಾಡಿಕೊಂಡು ಕಾಂಟ್ರಾಸ್ಟ್ ಬ್ಲೌಸ್ ವೇರ್ ಮಾಡ್ತೀನಿ. ಇದಿಷ್ಟು ನನ್ನ ಸಮ್ಮರ್ ಕಲೆಕ್ಷನ್ ಕಾಟನ್ ಸ್ಯಾರೀಸು. ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಇವ್ರ ಪೇಜ್ ಡೀಟೇಲ್ಸ್ನ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ. ಒಂದು ಸಾರಿ ಇವ್ರ ಪೇಜ್ನು ಕೂಡ ವಿಸಿಟ್ ಮಾಡಿ. ತುಂಬಾ ರೀಸನಬಲ್ ಪ್ರೈಸಲ್ಲಿರುವಂಥ ಸೀರೆಗಳು ಇವ್ರ ಹತ್ರ ಇದೆ. ಹಾಗೆ ಜುವೆಲ್ರೀಸ್ ಕೂಡ ಸಿಗುತ್ತೆ. ಸೊ ಈಗ ಸೀರೆದೆಲ್ಲ ನೀವು ನೋಡಿದ್ರಿ. ಈಗ ಇಲ್ಲಿಂದ ಅಡುಗೆ ಮನೆಗೆ ಹೊರಡುವಂಥ ಟೈಮು. ಅಡುಗೆ ಮನೆಗೆ ಹೋಗಿ ಸ್ವಲ್ಪ ಅಡುಗೆ ಎಲ್ಲ ಮಾಡಬೇಕು. ಈಗ ಬನ್ನಿ, ಮೊದಲಿಗೆ ಏನಾದರೂ ಕುಡಿದು ಆಮೇಲೆ ಅಡುಗೆ ಮಾಡೋ ಕೆಲಸ ಮಾಡ್ತೀನಿ. ಬನ್ನಿ ಹೋಗೋಣ ಕಿಚನ್ಗೆ. ಈಗ ಮೊದಲಿಗೆ ಪಾನಕ ಮಾಡ್ತಾಯಿದ್ದೀನಿ. ಈ ಪಾನಕದಲ್ಲಿ ನಾನು ನಂದೊಂದು ಮೆಮೊರಿನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಆಲ್ಮೋಸ್ಟ್ 90s ಮಕ್ಕಳೆಲ್ಲರೂ ಕೂಡ ಈ ಮೆಮೊರಿನ ಫೀಲ್ ಮಾಡಿರ್ತೀರ. ಈಗಲೂ ಕೂಡ ನಿಮ್ಗೆ ಈ ಮೆಮೊರಿ ತುಂಬಾ ಖುಷಿ ಕೊಡುತ್ತೆ ಅಂತೇಳಿ ನಾನು ಭಾವಿಸಿದ್ದೀನಿ. ನಾವು ಚಿಕ್ಕವರಿದ್ದಾಗ ನಾನು ನನ್ನ ತಂಗಿ ತಮ್ಮ ಎಲ್ಲ ನಮ್ಮ ಮನೆಯಲ್ಲಿ ಅಮ್ಮ ಪಾನಕ, ಕೋಸಂಬರಿ, ಮಜ್ಜಿಗೆ ಎಲ್ಲನೂ ಮಾಡೋರು. ಆದರೂ ಕೂಡ ನಮಗೇನೋ ಹೊರಗಡೆ ರಾಮನ ಹೆಸರು ಹೇಳಿ ಹಂಚೋ ಅಂತ ಪಾನಕ, ಕೋಸಂಬರಿ, ಮಜ್ಜಿಗೆ ತುಂಬಾ ಇಷ್ಟ ಆಗೋದು. ನಾನು ನನ್ನ ತಂಗಿ ತಮ್ಮ ಎಲ್ಲ ವಾಟ್ರ್ ಬಾಟ್ಲುಗಳು ತೊಗೊಂಡು ಹೋಗ್ತಿದ್ವಿ. ಎಲ್ಲೆಲ್ಲಿ ಪಾನಕ, ಮಜ್ಜಿಗೆ, ಕೋಸಂಬರಿ ಹಂಚ್ತಾರಲ್ಲ ಅಲ್ಲೆಲ್ಲ ಹೋಗಿ ವಾಟ್ರ್ ಬಾಟ್ಲಿಗೆ ತುಂಬಿಸ್ಕೊಂಡು ಬಂದು ಮನೇಲಿ ಕುಡಿತಾ ಇದ್ವಿ. ತುಂಬಾ ಖುಷಿ ಕೊಡೋದು ಈ ಮೂಮೆಂಟ್ ನನಗೆ ಈಗಲೂ ಕೂಡ ನೆನಪಿದೆ. ಹಾಗೆ ದಸರಾ ಟೈಮಲ್ಲೂ ಅಷ್ಟೇ, ಚಿಕ್ಕವರಿದ್ವಲ್ಲ ಆಗೇನು ಅಷ್ಟೊಂದು ಬಿಡ್ತಿರ್ಲಿಲ್ಲ.
ಗೊತ್ತಾಗ್ತಾ ಇರಲಿಲ್ಲ. ಹಾಗೆ ಅಮ್ಮ ಕೂಡ
ಆದರೂ ಹೊರಗಡೆ ಎಲ್ಲ ಗಾಡಿ ಪೂಜೆ ಮಾಡೋರೆಲ್ಲ ಅಲ್ಲೆಲ್ಲ ಹೋಗ್ತಿದ್ವಿ. ಬೂದುಗುಂಬಳಕಾಯಿ ಹೊಡೆಯೋ ಟೈಮಲ್ಲಿ ಕಾಸೆಲ್ಲ ಹಾಕ್ತಿದ್ರು ಅಂತೇಳಿ. ಆದರೆ ನನಗೆ ಕಾಸು ಸಿಕ್ಕಿದ್ದಂತೂ ತುಂಬ ತುಂಬ ಕಡಿಮೆ. ನನ್ನ ತಂಗಿಗೆ ತಮ್ಮನಿಗೆ ಸುಮಾರು 1 ರೂಪಾಯಿ 2 ರೂಪಾಯಿ ಸಿಗ್ತಾ ಇತ್ತೇನೋ, ನನಗಂತೂ ಸಿಗ್ತಾನೆ ಇರಲಿಲ್ಲ. ಇದೆಲ್ಲ ಒಳ್ಳೆ ಮೆಮೊರಿ ಅಂತ ಹೇಳ್ಬೋದು.
ತುಂಬಾ
ಈಗಿನ ಮಕ್ಳಿಗಂತೂ ಇಂಥ ಮೆಮೊರಿ ಸಿಗೋದು ತುಂಬ ತುಂಬ ಕಡಿಮೆ. ಈಗ ಪಾನಕ ರೆಡಿಯಾಗಿದೆ, ಕುಡಿದು
ಮುಂದಿನ ಕೆಲಸ ನೋಡಬೇಕು.
ನಿಮಗೂ ಕೂಡ ಖಂಡಿತ ಈ ಥರದ್ದೊಂದು ಮೆಮೊರಿ ಇರುತ್ತೆ. ನೀವು ಕೂಡ ಹೊರಗಡೆಯಿಂದ ಪಾನಕಗಳನ್ನ ತೊಗೊಂಡು ಬಂದು ಕುಡಿತಿದ್ರಾ? ಈ ಥರ ಏನೇನು ಮಾಡಿದ್ರಿ ನೀವು ಕೂಡ ಚಿಕ್ಕ ವಯಸ್ಸಿನಲ್ಲಿ? ಕಮೆಂಟ್ ಮೂಲಕ ತಿಳಿಸಿ. ನಾವು ಮಾಡಿರೋದು ಎಲ್ಲನೂ ಖಂಡಿತ ನೀವು ಮಾಡಿರ್ತೀರ. ಪಾನಕ ಅಂತೂ ನಿಜವಾಗ್ಲೂ ತುಂಬ ರುಚಿಯಾಗಿದೆ. ಈಗ ಪಾನಕನ ಕುಡಿದು ನಾನು ಮಕ್ಳಿಗೆ Bunce ಮಾಡೋಣ ಅಂಥೇಳಿ ಬೆಳಿಗ್ಗೆನೇ ಹಿಟ್ಟನ್ನು ಕಲಸಿಟ್ಟಿದ್ದೆ. ಇದಕ್ಕೆ 2 ಪಚ್ಚಬಾಳೆ ಹಣ್ಣನ್ನು ತೊಗೊಂಡಿದ್ದೀನಿ. ಪಚ್ಚಬಾಳೆ ಹಣ್ಣು ಇನ್ನೂ ತುಂಬ ಹಣ್ಣಾದರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಈಗ ಬಾಳೆಹಣ್ಣನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ತುಂಬ ಹಣ್ಣಾಗಿತ್ತು ಅಂದರೆ ಬೇಗ ಆಗೋಗುತ್ತೆ. ಈಗ ಇದು ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಈಗ ಇದಕ್ಕೆ 2 ಟೀ ಸ್ಪೂನಷ್ಟು ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅರ್ಧ ಟೀ ಸ್ಪೂನಷ್ಟು ಜೀರಿಗೆನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 3 ಟೀ ಸ್ಪೂನಷ್ಟು ಸ್ವಲ್ಪ ಹುಳಿ ಬಂದಿರುವಂಥ ಮೊಸರನ್ನ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೊಂಡಿದ್ದೀನಿ. ನೋಡಿ, ಈ ಹದಕ್ಕೆ ಕಲಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು 100 ಗ್ರಾಮ್ ಅಳತೆನಲ್ಲಿ 3 ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀರನ್ನೇನು ಹಾಕ್ಕೊಳ್ಳೋ ಅಗತ್ಯ ಇಲ್ಲ, ಇದ್ರ ಜೊತೆಗೆ ಚೆನ್ನಾಗಿ ಕಲಿಸ್ಕೋಬೋದು. ಇದನ್ನು ಚಪಾತಿ ಹಿಟ್ಟನ್ನು ಅದಕ್ಕೆ ಕಲಿಸ್ಕೋಬಾರ್ದು, ಸ್ವಲ್ಪ ತೆಳುವಾಗಿ ಕಲಿಸ್ಕೋಬೇಕು. ನೋಡಿ, ಈಗ ನಾನು ಹಿಟ್ಟನ್ನು ಚೆನ್ನಾಗೆಲ್ಲ ಕಲಿಸ್ಕೊಂಡು ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಎಷ್ಟು ಚೆನ್ನಾಗಿ ಹಿಟ್ಟನ್ನು ನಾದ್ಕೊಳ್ತೀವೋ ಅಷ್ಟು ಚೆನ್ನಾಗಿ Bunce ಬರುತ್ತೆ. ನೋಡಿ, ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ತೆಳುವಾಗೇ ಇದೆ. ಈಗ ಈ ಹದಕ್ಕೆ ಇರಬೇಕು. ತುಂಬ ಗಟ್ಟಿಯಾಗೋದ್ರೆ Bunce ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸ್ವಲ್ಪ ಮಂದಕ್ಕೆ ನಾವು ಲಟ್ಟಿಸ್ಕೊಳ್ತೀವಲ್ಲ, ಹಾಗಾಗಿ ಸ್ವಲ್ಪ ತೆಳುವಾಗಿತ್ತು ಅಂದರೆ ತುಂಬಾ ಚೆನ್ನಾಗಿ Bunce ಬರುತ್ತೆ. ಈಗ ಇದಕ್ಕೆ ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪನ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಮತ್ತೆ ನಾದ್ಕೊಳ್ತಾ ಇದ್ದೀನಿ. 1 ಟೀ ಸ್ಪೂನ್ ಅಥವಾ 2 ಟೀ ಸ್ಪೂನು ನೀವು ತುಪ್ಪನ ಹಾಕ್ಕೋಬೋದು. ಈಗ ಇದನ್ನು ಒಂದು 6 ಗಂಟೆ ನೆನೆಯೋದಕ್ಕೆ ಇಡಬೇಕಾಗತ್ತೆ. ಈಗ ನೋಡಿ, 6 ಗಂಟೆ ಆಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಹಿಟ್ಟಾಗಿದೆ, ಎಷ್ಟು ತೆಳುವಾಗಿದೆ. ಈ ಹದಕ್ಕಿರಬೇಕಾಗತ್ತೆ ಹಿಟ್ಟು. ನೀವು ಬೆಳಿಗ್ಗೆ Bunce ಮಾಡೋ ಹಾಗಿದ್ರೆ ನೀವು ರಾತ್ರಿನೇ ಹಿಟ್ಟನ್ನು ಕಲಸಿಟ್ಬಿಟ್ರೆ ಬೆಳಿಗ್ಗೆಗೆ ತುಂಬ ಚೆನ್ನಾಗಾಗಿರುತ್ತೆ ಹಿಟ್ಟು. ಬೆಳಿಗ್ಗೆಗೆ ತುಂಬ ಚೆನ್ನಾಗಿ Bunce ಬರುತ್ತೆ. ನಾನು ಇದನ್ನು ಒಂದು 6 ಗಂಟೆ ಕಾಲ ನೆನೆಸಿಟ್ಟಿದ್ದೀನಿ. ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಿ ಎಷ್ಟು ಸಾಫ್ಟಾಗಿದೆ. ನೋಡಿ, ಈ ಹದಕ್ಕೆ ತೆಳ್ಳಗಿರಬೇಕಾಗತ್ತೆ. ಇದ್ರ ಮೇಲೆ ಈಗ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕ್ಕೊಂಡು ನಾನು ಹಿಟ್ಟನ್ನು ಉಂಡೆ ಮಾಡ್ಕೊಂಡಿದ್ದೀನಿ. ಈಗ ಲಟ್ಟಿಸ್ಕೊಳ್ಳೋಣ. ತುಂಬಾ ತೆಳುವಾಗೂ ಕೂಡ ಲಟ್ಟಿಸ್ಕೋಬಾರ್ದು, ಸ್ವಲ್ಪ ಮಂದಕ್ಕೆ ಲಟ್ಟಿಸ್ಕೋಬೇಕು. Bunce ಸ್ವಲ್ಪ ಮಂದಕ್ಕಿದ್ದಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿ, ಈ ಹದಕ್ಕೆ ನಾನು ಲಟ್ಟಿಸ್ಕೊಂಡಿದ್ದೀನಿ. ಮೊದಲಿಗೆಲ್ಲನೂ ನಾನು ಒಂದೊಂದೇ ಒಂದೊಂದೇ ಲಟ್ಟಿಸ್ಕೊಂಡು ಒಂದು ಪ್ಲೇಟಲ್ಲಿ ಹಾಕ್ಕೊಂಡ್ಬಿಡ್ತೀನಿ. ಒಂದು 10-10 ಲಟ್ಟಿಸ್ಕೊಂಡು ಒಂದು ಸಾರಿ ಎಣ್ಣೆಗೆ ಹಾಕ್ಕೊಳ್ತೀನಿ. ಸೊ ಒಂದೊಂದೇ ಒಂದೊಂದೇ ಮಾಡ್ಕೊಳ್ಳಲ್ಲ. ನೋಡಿ, ಈ ಹದಕ್ಕೆ ಲಟ್ಟಿಸ್ಕೊಳ್ತಾ ಇದ್ದೀನಿ. ಈ ಹದಕ್ಕಿತ್ತು ಅಂದರೆ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ Bunce. ಇನ್ನೂ ಸ್ವಲ್ಪ ಮಂದಕ್ಕೂ ಕೂಡ ಮಾಡ್ಕೋಬೋದು. ನಾನು ಈ ಹದಕ್ಕೆ ಮಾಡ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾದಿದೆ, ಎಣ್ಣೆಗೆ ಬನ್ಸ್ನ ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ, ನೀವೇ ಗಮನಿಸ್ಬೋದು.
ತುಂಬಾ ಚೆನ್ನಾಗಾಗುತ್ತೆ Bunce. ಇದನ್ನು ನಾನು ಮ್ಯಾಂಗ್ಳೂರಲ್ಲಿ ತಿಂದಿದ್ದೆ ಫಸ್ಟ್ ಟೈಮು. ಮಂಗ್ಳೂರಿಗೆ ಹೋದಾಗ ನನ್ನ ತಂಗಿ ಕರ್ಕೊಂಡು ಹೋಗಿದ್ಲು, ಶೂಟ್ಗಿತ್ತು, ಯಾವುದೋ ಒಂದು ಶೂಟಿಂಗ್ ಇತ್ತು ಅಂಥೇಳಿ. ಆಗ ಇದನ್ನು ತಿಂದಿದ್ದೆ. ಆಗ ಗೊತ್ತಾಯಿತು, ಅಯ್ಯೋ Bunce ಅಂದರೆ ಏನಪ್ಪ ಹಿಂಗಿದೆ ಅಂತೇಳಿ. ನಾವು ನೋಡೋವಂಥ Bunce ಬೇರೆ ಥರ ಇರುತ್ತಲ್ವಾ, ಸೊ ಹಾಗಾಗಿ ಆಮೇಲೆ ಇದನ್ನು ತಿಂದ ಮೇಲೆ ನಂಗೆ ತುಂಬ ಇಷ್ಟ ಆಯಿತು. ಆಗಿಂದ ಇದನ್ನು ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ತಕ್ಕಮಟ್ಟಿಗೆ ಈಗ ಪರ್ಫೆಕ್ಟಾಗಿ ಮಾಡ್ತಿದ್ದೀನಿ ಅಂಥೇಳಿ ನಾನು ಭಾವಿಸ್ತಾ ಇದ್ದೀನಿ. ಹೇಗೆ ಮಾಡಿದ್ದೀನಿ ಅಂತ ನೀವೇ ಕಮೆಂಟ್ ಮೂಲಕ ತಿಳಿಸಿ. ನೋಡಿ ಈಗ Bunce ಆಗಿದೆ. ಮಕ್ಳಿಗಂತೂ ಇದನ್ನು ಮಾಡಿಕೊಟ್ರೆ ಒಂದೊಂದೇ ಒಂದೊಂದೇ ಹೋಗೋದು ಬರೋದು ತಿನ್ನೋದು ಹೀಗೆ ಮಾಡ್ತಾರೆ, ತುಂಬ ಖುಷಿಪಟ್ಟು ತಿಂತಾರೆ. ನೋಡಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ, ತುಂಬಾ ಚೆನ್ನಾಗಿ ಆಗ್ತಾಯಿದೆ.
ಇನ್ನೂ ಸ್ವಲ್ಪ ದಪ್ಪಕ್ಕೆ ಬೇಕು ಅಂದರೆ ನೀವು ಇನ್ನೂ ಸ್ವಲ್ಪ ಜಾಸ್ತಿ ಉಬ್ಬಬೇಕು, ಇನ್ನೂ ಸ್ವಲ್ಪ ದಪ್ಪ ಇರಬೇಕಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಮಂದಕ್ಕೆ ಲಟ್ಟಿಸ್ಕೋಬೇಕಾಗತ್ತೆ. ಆಗ ಸ್ವಲ್ಪ ಮೈದಾ ಹಿಟ್ಟಿನ ಅಂಶ ಎಲ್ಲ ಜಾಸ್ತಿ ಸೇರಿದಾಗ ಇನ್ನೂ ತುಂಬಾ ಉಬ್ಬಿ ಬರುತ್ತೆ. ನಾನು ಮೀಡಿಯಮ್ ಆಗಿ ಲಟ್ಟಿಸ್ಕೊಂಡಿದ್ದೀನಿ. ಸ್ವಲ್ಪ ಮೀಡಿಯಮ್ ಆಗಿ ಲಟ್ಟಿಸ್ಕೊಂಡಿರೋದ್ರಿಂದ ಈ ಮಟ್ಟಿಗೆ ಉಬ್ತಾ ಇದೆ. ನೋಡಿ ಈಗ Bunce ಎಲ್ಲ ಆಗ್ತಾಯಿದೆ. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಮಾಡಿಕೊಡ್ತಾ ಇದ್ದರೆ ಒಂದೊಂದೇ ಒಂದೊಂದೇ ತೊಗೊಂಡು ತೊಗೊಂಡು ತಿಂತಿರ್ತಾರೆ, ಅಷ್ಟು ಖುಷಿಪಟ್ಟು ತಿಂತಾರೆ. ಈಗ Bunce ರೆಡಿ ಆಗಿದೆ, ಪ್ಲೇಟಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಬನ್ನಿ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಾಗಿದೆ Bunce. ಖಂಡಿತ ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching.